ಸುಮಾರು ವರ್ಷಗಳ ಹಿಂದೆ ಕಳ್ಳಿಪಾಳ್ಯ ಅಂತ ಒಂದು ಊರು. ಆ ಊರಲ್ಲಿ ಒಂದು ಕುಟುಂಬ ವಾಸಿಸ್ತಾ ಇತ್ತು. ಆ ಕುಟುಂಬಕ್ಕೆ ಒಪ್ಪತ್ತಿನ ಊಟಕ್ಕೂ ಕಷ್ಟಪಡ್ತಿದ್ದ ಕಾಲ ಅದು. ಆ ಮನೆಯ ಯಜಮಾನನ ಹೆಸರು ರಂಗಸ್ವಾಮಿ ಅಂತ. ಮಹಾನ್ ಶಿವಭಕ್ತ. ಶಿವನಿಗೋಸ್ಕರ ಏನು ಬೇಕಾದರೂ ತ್ಯಾಗ ಮಾಡೋ ಜೀವ ಅದು. ಆದರೆ ರಂಗಸ್ವಾಮಿಗೆ ಕೃಷಿ ಜಮೀನು ಅಂತ ಅಲ್ಪ ಸ್ವಲ್ಪ ಇರಬಹುದು. ಮಳೆಯನ್ನೇ ಅವಲಂಬಿಸಿ ಬೆಳೆ ಬೆಳೆದು ಜೀವನನ ಸಾಗಿಸ್ತಾ ಇದ್ರು. ಹೀಗಿರುವಾಗ ಒಂದಿನ ದೇವರೇ ಅವರನ್ನು ಪರೀಕ್ಷೆ ಮಾಡಿದ್ರೋ ಏನೋ ಗೊತ್ತಿಲ್ಲ, ರಂಗಸ್ವಾಮಿಗೆ ಹಣದ ಅವಶ್ಯಕತೆ ತುಂಬಾನೇ ಬಂದು ಒದಗ್ಬಿಡ್ತು. ಒಂದು ಕಡೆ ಕಿತ್ತು ತಿನ್ನೋ ಬಡತನ, ಮಕ್ಕಳ ಪೋಷಣೆ, ಆರೋಗ್ಯ, ಕೃಷಿಗೆ ಮಳೆ ಇಲ್ಲ, ಜೀವನ ಸಾಗಿಸೋದಕ್ಕೂ ಕಷ್ಟ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು. ರಂಗಸ್ವಾಮಿಗೆ ದಿಕ್ಕೇ ತೋಚಲಿಲ್ಲ. ತನ್ನ ಜಮೀನಲ್ಲಿ ಮರಗಳನ್ನು ಕಡಿದು ಅದನ್ನು ಮಾರಾಟ ಮಾಡಿ ಆದರೂ ಜೀವನ ಸಾಗಿಸಬಹುದು ಅನ್ನೋ ಯೋಚನೆ ಬಂತು. ಪ್ರೀತಿಯಿಂದ ಬೆಳೆಸಿದ ಮರಗಳನ್ನು ಒಲ್ಲದ ಮನಸ್ಸಿನಿಂದ ಮಾರಾಟ ಮಾಡಕ್ಕೆ ಮುಂದಾದರು. ಮಾರಾಟ ಮಾಡಿದ್ರು. ಮಾರನೇ ದಿನ ಮರಗಳನ್ನ ತಗೊಂಡವರು ಮರಗಳನ್ನ ಕಡಿಯೋದಕ್ಕೆ ಬಂದರು. ಆದರೆ ಆವತ್ತು ಅವರೆಲ್ರಿಗೂ ಕಂಡದ್ದು ಒಂದು ಮಹಾನ್ ಅಚ್ಚರಿ. ಒಂದೇ ಒಂದು ದಿನದಲ್ಲಿ ಅಗಾಧವಾದ ಹುತ್ತ ಆ ಮರದ ಕೆಳಗಡೆ ಬೆಳೆದಿತ್ತು. ಮರಗಳನ್ನು ಕಡಿಯಲು ಬಂದವರು ಆ ಹುತ್ತನ ನೋಡಿ ಭಯಭೀತರಾದರು. ಮರಗಳನ್ನು ಕಡಿಯಲು ಯಾರೂ ಮುಂದೆ ಬರಲಿಲ್ಲ. ಆಗ ಅಲ್ಲಿಗೆ ರಂಗಸ್ವಾಮಿ ಅವರು ಬಂದರು. ಆ ಹುತ್ತನ ನೋಡಿದ್ರು. ಆಗ ಆ ಸಾಕ್ಷಾತ್ ಶಿವನೇ ಆ ಹುತ್ತದ ಅವತಾರದಲ್ಲಿ ದರ್ಶನ ತೋರಿದ್ದ. ರಂಗಸ್ವಾಮಿ ಧನ್ಯರಾದರು. ಅದನ್ನು ನೋಡಿ ಕಣ್ಣೀರಿಡ್ತಾ, ನಾನು ನಿನ್ನ ನೋಡಲು ದೊಡ್ಡ ದೊಡ್ಡ ದೇವಾಲಯಗಳಿಗೆ ಹೋಗಬೇಕು ಅಂದ್ಕೊಂಡೆ, ಆದರೆ ನೀನು ನನ್ನ ಜಮೀನಲ್ಲೇ ದರ್ಶನ ಕೊಟ್ಟ ಭಗವಂತ. ಈ ಜಮೀನು, ಈ ಮರಗಳು, ಇದ್ಯಾವುದು ನನ್ನದಲ್ಲ ಸ್ವಾಮಿ, ಇದೆಲ್ಲ ನಿಂದು ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸಿದ್ರು. ಅದೇ ಜಾಗದಲ್ಲಿ ಚಿಕ್ಕ ಗುಡಿಯನ್ನು ಕಟ್ಟಿಸಿ ಒಂಬತ್ತು ಗಂಧದ ಕಡ್ಡಿಯನ್ನು ಹಚ್ಚಿಸಿ ಶ್ರೀ ಭಕ್ತ ಮುನೇಶ್ವರ ಸ್ವಾಮಿ ಎಂದು ಭಗವಂತನ ಪೂಜೆಯನ್ನು ಪ್ರಾರಂಭಿಸಿದ್ರು. ಹೀಗೆ ದಿನಗಳು ಕಳೀತಾ ಕಳೀತಾ ಈ ಸ್ಥಳದ ಮಹಿಮೆ ಎಲ್ರಿಗೂ ತಿಳಿತಾ ಬಂತು. ಇಂದಿಗೂ ಕೂಡ ಒಂಬತ್ತು ಕಡ್ಡಿಯನ್ನು ಯಾರು ಹಚ್ಚಿ ಭಕ್ತಿಯಿಂದ ಭಗವಂತನನ್ನು ಪೂಜಿಸುತ್ತಾರೋ ಆ ಭಗವಂತ ಎಲ್ಲರ ಬೇಡಿಕೆಗಳನ್ನು ಈಡೇರಿಸುತ್ತಾರೆ. ಸರ್ವೇ ಜನೋ ಸುಖಿನೋ ಭವಂತು. ಇಂದಿಗೂ ಕೂಡ ಶ್ರೀ ರಂಗನಾಥ ಸ್ವಾಮಿಯವರು ಬಂದ ಭಕ್ತಾದಿಗಳನ್ನು ಭೇಟಿ ಮಾಡಿ ಕಷ್ಟಗಳಿಗೆ ಸಲಹೆಗಳನ್ನು ನೀಡುತ್ತಾ ಭಕ್ತಾದಿಗಳ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿದ್ದಾರೆ.
ಈ ಮಹಾನ್ ದೇವಸ್ಥಾನವನ್ನು ನೀವು ನೋಡಬೇಕು ಅಂದರೆ ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ, ಸೋಲೂರು, ನೆಲಮಂಗಲ, ಕರ್ನಾಟಕ. ನೀವೆಲ್ಲರೂ ಬಂದು ಈ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೇವೆ. ಧನ್ಯವಾದಗಳು.